ಈಗ ಈ ವೈರಸ್ ಏನು ಕಾಣಿಸ್ಕೊಂಡಿದೆ, ಇದು ಹಳೆ ವೈರಸ್ ಅಂತ ಹೇಳ್ತಿದ್ರ, ಮ್ಯುಟೆಂಟ್ ಆಗಿದೆ ಅನ್ನೋದು ನಮ್ಗೆ ಚೆಕ್ ಮಾಡ್ತಾರೆ ನಿನ್ನ.
ಮ್ಯೂಟೇಟ್ ಅಂತ ಹೇಳಿದ್ರೆ ನೋಡಿ, ಮ್ಯೂಟೇಟ್ ಆಗುವಂಥದ್ದು ಅದು ನೀವು ಹೇಳ್ತಾ ಇರೋದು ಚೈನಾದಲ್ಲಿ ಏನಾದರೂ ಮ್ಯೂಟೇಟ್ ಆಗಿದ್ದು ನನಗೆ ಗೊತ್ತಿಲ್ಲ. ನಮ್ಮಲ್ಲಿರುವಂಥ ವೈರಸ್ ಏನಿದೆ ಇದನ್ನು ಏನು ನೋಡಿ, ಮ್ಯೂಟೇಟ್ ಆಗಿ ಇದು ಒಂದು ರೀತಿ ಅಪಾಯಕಾರಿಯಾದಂಥ ವೈರಸ್ ಆದರೆ ಅದು ಅವಾಗ ಏನಾಗ್ತದೆ, ನಮ್ಮ ಕೇಸಸ್ಸು ದಿಢೀರಾಗಿ ಹೆಚ್ಚಾಗ್ತಾ ಹೋಗಬೇಕು, ಅಥವಾ ದಿಢೀರಾಗಿ ಎಲ್ಲೆಲ್ಲೋ ಕಡೆ ತುಂಬ ಜನ ಇದಕ್ಕೆ ಇಂಥ ಒಂದು ಹೊಸ ಒಂದು ಕಾಯಿಲೆಗೆ ಒಳಗಾಗ್ತಾ ಇದ್ದಾರೆ, ಅವ್ರಿಗೆ ಯಾವುದೇ ರೀತಿ ಅವ್ರಿಗೆ ಗುಣಮುಖರಾಗ್ತಾ ಇಲ್ಲ, ಅವ್ರಿಗೆ ಸಮಸ್ಯೆಗಳು ಬರ್ತಾ ಇದೆ ಅಂತ ಎಲ್ಲಾದರೂ ಕೂಡ ಒಂದು ವರದಿ ಬರಬೇಕು, ಒಂದು ಮಾಹಿತಿ ಬರಬೇಕು. ಎಲ್ಲೂ ನಮ್ಮ ದೇಶದಲ್ಲಿ ಎಲ್ಲೂ ಆ ಥರ ಇಲ್ಲ.
ಅಲ್ಲ, ಈ ಟೆಸ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಬರ್ಬೋದು.
ಟೆಸ್ಟ್ ಮಾ ನೋಡಿ, ನಿಮಗೆ ನಾನು ಟೆಸ್ಟ್ ಮಾಡಿದ್ರೆ ನಿಮ್ಗೆ ಏನೋ ಒಂದು ಸಿಕ್ಕೇ ಸಿಕ್ಕೇ ಸಿಕ್ಕತ್ತೆ. ನೀವು ಇವತ್ತು ಹತ್ತು ಇಪ್ಪತ್ತು ಜನ ಟೆಸ್ಟ್ ಮಾಡಿದ್ರೆ ಏನೋ ಸಿಕ್ಕೇ ಅದು ಮುಖ್ಯ ಅಲ್ಲ. ನಾವು ಡೇಟಾ ನೋಡಬೇಕು, ಮಾಹಿತಿ ನೋಡಬೇಕು. ಈಗ ನಾರ್ಮಲ್ ನಾರ್ಮಲ್ ಆಗಿ ಏನು ಟೆಸ್ಟ್, ಈಗ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲಿ ಇದಕ್ಕೋಸ್ಕರ ಹುಡುಕಿ ಅಂತ ಅವ್ರೇನು ಟೆಸ್ಟ್ ಮಾಡಿಲ್ಲ. ನಾರ್ಮಲ್ ಪ್ರೊಸೆಸರ್ ಟೆಸ್ಟ್ ಮಾಡಿದರೆ ಅದರಲ್ಲಿ ಒಂದೊಂದು ಸಲ ಇನ್ಫ್ಲೂಯೆನ್ಸಾ ವೈರಸ್ ಅಂತ ಬರ್ತದೆ, ಇನ್ನೊಂದು ವೈರಸ್ ಬರ್ತದೆ, ಇದು ಎಚ್ ಎಂ ಪಿ ಅಂತ ಬಂದಿದೆ. One percent of the total ಟೆಸ್ಟಿಂಗಲ್ಲಿ ಇದು ಬರ್ತದೆ ಅಂತ ಒಂದು ಇರುವಂಥ ಮಾಹಿತಿ.
ಪುಣೆಗೆ
ಪುಣೆಗೆ ಅದೆಲ್ಲ ಏನು ಸಿ ಇದೆಲ್ಲ ನಾವು ತುಂಬ ಮುಂದೆ ಹೋಗ್ತಾ ಇದ್ದೀವಿ. ಈಗ H M P V test ಮಾಡಿದಾಗ H M P V virus ಇರುವಂಥ ವೈರಸ್, ಅದೇ ಥರ ನೂರಾರು ವೈರಸಸ್ಗಳಿದೆ, ಆಯಿತಾ. ಆ ಟೆಸ್ಟಿಂಗಿಗೆ ಮತ್ತೆ ಪುಣೆಗೆ ಕಳಿಸ್ಬೇಕು ಅಂತ ಏನು ಇದರ ಅವಶ್ಯಕತೆ ನಮಗೆ ಸದ್ಯಕ್ಕಂತೂ ಏನು ಇಲ್ಲ. ಮತ್ತು ಎಲ್ಲೂ ಎಲ್ಲಿ ಎಲ್ಲೂ ಕೂಡ ಒಂದು ದೊಡ್ಡ ಔಟ್ಬ್ರೇಕ್ ಆಗಿದೆ, ತುಂಬ ಜನ ಇವತ್ತಿನ ದಿವಸ ಹುಷಾರು ತಪ್ತಾ ಇದ್ದಾರೆ, ಭಾಳ ಕಡೆ ಅವರಿಗೆ ಏನು ಏನು ಟ್ರೀಟ್ಮೆಂಟ್ ಕೊಡೋಕೆ ಆಗ್ತಾ ಇಲ್ಲ. ಇವೆಲ್ಲ ಬಂದರೂ ಕೂಡ ಸುಲಭವಾಗಿ ಗುಣಮುಖರಾಗಿ ಹೋಗ್ತಾರೆ. ಹೆಚ್ಚಾಗಿ ಚಿಕ್ಕ ಮಕ್ಕಳಿಗೆ ಮತ್ತು ಸ್ವಲ್ಪ ವಯಸ್ಸಾಗಿರೋರ್ಗೆ ಬರುವಂಥದ್ದು, ಯಾರಿಗೆ ಅವ್ರಿಗೆ ಇಮ್ಯುನಿಟಿ ಶಕ್ತಿ ಕಮ್ಮಿ ಇರ್ತದೆ ಅಂಥವ್ರಿಗೆ ಇದು ಬರ್ತದೆ. ಅದಕ್ಕೆ ಮಕ್ಕಳು ಜಾಸ್ತಿ ಕಾಣಿಸ್ಕೊಳ್ಳೋದಂಥದ್ದು ಈ ಈ ವಿಶೇಷವಾಗಿ H M P V.
ಸರಿ, ಈಗ
So ಈ ಥರ ಇರೋದ್ರಿಂದ ಸದ್ಯಕ್ಕೆ ಎಲ್ಲೂ ಕೂಡ ದೇಶದಲ್ಲಿ ಈ ಸಮಸ್ಯೆ ಇದೆ ಅಥವಾ ಏನೋ ಈ ಥರ ವಿಶೇಷ ಹೊಸ ಮಾಹಿತಿಗಳಿದೆ ಅಂತ ಎಲ್ಲೂ ಕೂಡ ನಾವು ಹೇಳೋಕ್ಕಾಗ್ತಾ ಇಲ್ಲ.
ಸರ್, ಈಗ ಇಬ್ರು ಮಕ್ಕಳಿಗೂ ಕಾಣಿಸ್ಕೊಂಡಿದೆಯಲ್ಲ, ಅವ್ರಿಗೆ ಏನಾದ್ರು ಬೇರೆ ಅಂದ್ರೆ ಹುಟ್ಟಿದಾಗ್ಲಿಂದ ಅಥವಾ ಹೈ ರಿಸ್ಕ್ ಆ ಥರ ಏನಾದ್ರು ಇತ್ತಾ?
ಏನೂ ಇಲ್ಲ.
ಮತ್ತೆ ಹೇಗೆ ಅವ್ರಿಗೆ ಕಾಣಿಸ್ಕೊಳ್ತು ಅನ್ನೋದ್ರ ಬಗ್ಗೆ ಏನಾದ್ರು?
ಹೇಗೆ ಕಾಣಿಸ್ಕೊಂಡಿದೆ ಅಂತ ಹೇಳಿದ್ರೆ, ಅವರು ಇನ್ಫೆ ಇನ್ಫೆಕ್ಷನ್ ಆಗಿತ್ತು, ಆಸ್ಪತ್ರೆಯವರು ಲ್ಯಾಬಿಗೆ ಕಳಿಸಿದ್ದಾರೆ.
ಏನ್ ಇನ್ಫೆಕ್ಷನ್ ಆಗಿತ್ತು, ಏನಿತ್ತು ಸರ್?
ಏನು ಅವ್ರಿಗೆ ಏನು ಇನ್ಫ್ಲೂಯೆನ್ಸಾ ಲಿಂಕ್ಡ್ ಹೇಳಿದ್ನಲ್ಲ,
ಲೈಕ್ ಇಲ್ಲ.
ಕೋಲ್ಡು, ಕೆಮ್ಮು ಈ ಥರ ಇದ್ದಾಗ ಅವಾಗ ಈ ಥರ ಒಂದು ಟೆಸ್ಟ್ ಮಾಡ್ತಾರೆ, ಮಕ್ಳಿಗೆ ಟೆಸ್ಟ್ ಮಾಡಿಸ್ತಾರೆ ಯಾವ ಥರ ವೈರಸ್ ಇದೆ ಅಂತ, ಅದೇನಾಗಿದೆ ಅಂತ. ಅದರಲ್ಲಿ ಅವ್ರಿಗೆ ಇದು ಇದು ಬಂದಿದೆ, ಬಂದು ಡಿಸ್ಚಾರ್ಜ್ ಆಗಿ ಹೋಗ್ಬಿಟ್ಟಿದ್ದಾರೆ, ಏನಿಲ್ಲ, ಏನಾಗಿಲ್ಲ, ಏನು ಸಮಸ್ಯೆ ಏನಿಲ್ಲ.